Hi everyone, welcome back to my YouTube channel. So ಇವತ್ತಿನ ಒಂದು ಬಿಗ್ಬಾಸ್ ಅಪ್ಡೇಟ್ ನ ಶುರು ಮಾಡೋಣ. ಸೊ ಮೊದಲಿಗೆ ಪ್ರೋಮೋವನ್ನ ನೋಡ್ಕೊಂಡ್ ಬಂದ್ಬಿಡೋಣ. ಸೊ ಪ್ರೋಮೋ ನೋಡಿ ಏನ್ ನಡೀತಾ ಇದೆ ಅಂತ. ಸೊ ನೀವು ನೋಡ್ತಾ ಇರ್ಬೋದು, ಬಿಗ್ಬಾಸ್ ಅಲ್ಲಿ ಬರೀ ಜಗಳನೇ ನಡೀತಾ ಇದೆ. ಸೊ ಅದ್ರ ಮಧ್ಯೆ ಒಂದು ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಇದೀಗ ಈ ಒಂದು loyerjagadeesh ಅವರು ಮಾಡ್ತಿರೋ ಕೆಲಸಕ್ಕೆ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿದೆ. ಯಾಕಪ್ಪ ಅಂದ್ರೆ, ಸೊ ನೀವು ನೋಡ್ತಿರ್ಬೋದು ಯಾವ ರೀತಿ ಅವ್ರು ಮಾತಾಡ್ತಿದ್ದಾರೆ ಅಂತ.
ನಾನು ಇಲ್ಲಿ ಇರಕ್ಕೆ ಇಷ್ಟ ಇಡ್ತಾ ಇಲ್ಲ.
ಸೊ ಪ್ರೋಮೋ ನೋಡ್ತಿದ್ದೀರಲ್ಲ, so ನೋಡಿ ಯಾವ ರೀತಿ ಅವ್ರು ಮಾತಾಡ್ತಿದ್ದಾರೆ.
I want to quit from here. ನಾನು ಮನ್ಸು ಮಾಡಿದ್ರೆ ಈಗ ನಿಮ್ಗೆ ಹೆಲಿಕಾಪ್ಟರ್ ಕೂಡ ತರಿಸ್ತೀನಿ, ನಮ್ಗೆ ಆ ಕೆಪಾಸಿಟಿ ಇದೆ.
ಸೊ ಈ ರೀತಿ ಒಬ್ಬ ಕಂಟೆಸ್ಟೆಂಟ್ ಮಾತಾಡೋದು ಸರಿನಾ ಅಲ್ವಾ?
ಒಳಗಡೆ ನೀವೇನೇನ್ ಮಾಫಿಯಾಗಳು ನಡೆಸ್ತಾ ಇದ್ರೆ ಎಲ್ಲ ಎಕ್ಸ್ಪೋಸ್ ಆಗುತ್ತೆ.
ಸೊ ನೋಡಿದ್ರಲ್ಲ ಯಾವ ರೀತಿ ಇದೆ ಪ್ರೋಮೋ ಅಂತ.
I shake the governments. ಈ ಡೋರ್ನ ಉಡಾಯಿಸ್ಬಿಡ್ತೀನಿ. ಆಮೇಲೆ ಪ್ರೋಗ್ರಾಮ್ ಹಾಳು ಮಾಡಿಲ್ಲ, ನನ್ನ ಹೆಸರು ಬೇರೆ ಇಡು.
ಸೊ ಹಾಗೇನೆ ಯಾರೇನೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾವನು ಕಾಲಿಡಬಾರ್ದು ಇಲ್ಲಿ. Bigg Boss, I am going to expose you. ನಮ್ಮನ್ನು ಎದುರಾಕೊಂಡು ಕರ್ನಾಟಕದಲ್ಲಿ ಬಿಗ್ಬಾಸ್ ಓಡಿಸ್ತೀರಾ?
ಸೊ ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಇದೆ ಪ್ರೋಮೋ ಅಂತ.
ಓಡಿಸಿ.
ಬಿಗ್ಬಾಸ್ ಸೋಮವಾರದಿಂದ ಶುಕ್ರವಾರ ರಾತ್ರಿ ಒಂಬತ್ತು ಮೂವತ್ತಕ್ಕೆ, ಶನಿವಾರ ಮತ್ತು ಭಾನುವಾರ ರಾತ್ರಿ ಒಂಬತ್ತು ಗಂಟೆಗೆ.
ಸೊ ಇಷ್ಟೊಂದು ಕ್ರೂರವಾಗಿ ನಡ್ಕೋತಾರ ಒಬ್ಬ ಮನುಷ್ಯ ಅಂತ ಅಂದ್ರೆ ಅದು ಬಿಗ್ಬಾಸ್ ಮನೇನೆ ಅಂತ ಹೇಳ್ಬೋದು. ಸೊ ಯಾಕೆ ಈ ರೀತಿ ಎಲ್ಲ ಗೊಂದಲಗಳು ನಡೀತಾ ಇದೆ, ಈ ರೀತಿ ಜಗದೀಶ್ ಅವರು ಯಾಕೆ ಮಾತಾಡ್ತಾ ಇದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ, ಓಕೆನಾ? ಸೊ ಪ್ರೋಮೋ ಏನ್ ನಡೀತು, ಏನಿದು ಪ್ರೋಮೋದ ಒಂದು ಅಸಲಿಯತ್ತು ಅಂತ ಸ್ವಲ್ಪ ಡಿಸ್ಕಷನ್ ಮಾಡೋಣ, ಓಕೆನಾ? ಸೊ ನಿಮಗೂ ಕೂಡ ಬಿಗ್ಬಾಸ್ ಅಪ್ಡೇಟ್ಸ್ಗಳು ಬೇಕು ಅಂದ್ರೆ ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ ಬಿಗ್ಬಾಸ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ, ಓಕೆನಾ? ಸೊ ಮೊದಲಿಗೆ ನೀವು ಪ್ರೋಮೋ ನೋಡಿದ್ರಲ್ಲ, ಸೊ ಆ ಪ್ರೋಮೋದಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, loyerjagadeesh ಅವರು ನನಗೆ ಈ ಬಿಗ್ಬಾಸ್ ಮನೆಯನ್ನ ಉಡಿಸ್ ಮಾಡ್ಲಿಕ್ಕೆ ಒಂದ್ ನಿಮಿಷ ಸಾಕು, ನಾನ್ ಮನ್ಸ್ ಮಾಡಿದ್ರೆ ಈ ಬಿಗ್ ಬಾಸ್ನ ಯಾವ ರೀತಿ ನಿಮ್ಮ ಎಲ್ಲ ಅಸಲಿಯತ್ತ ಅಂದ್ರೆ ನಿಮ್ಮ ಬಂಡವಾಳ ಎಲ್ಲ ನಾನು ಬಿಚ್ಚಿಟ್ಬಿಡ್ತೀನಿ. ಸೊ ನೀವು ಬಿಗ್ಬಾಸ್ ಬಗ್ಗೆ ಈ ರೀತಿ ಮಾತಾಡ್ತಾ ಇದ್ದಾರಲ್ವಾ, ಇವ್ರಿಗೆ ಏನ್ ಅನಿಸ್ತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಸೊ ಪ್ರೋಮೋದಲ್ಲಿ ನೋಡ್ಬೋದು, ಇವ್ರು ಒಂದ್ ಕಡೆ ಬಿಗ್ ಬಾಸ್ಗೆ ಬೈತಾ ಇದ್ದಾರೆ, ನಿಮ್ಮ ಬಿಗ್ಬಾಸ್ ಶೋನ ನಾನು ಹಾಳು ಮಾಡ್ತೀನಿ, ನಾನು ಗೌರ್ಮೆಂಟ್ಗೆ ಬೈತಾ ಇದ್ದೀನಿ, ಇದೊಂದು ಶೋನ, ಹಾ ಇಲ್ಲಿರೋರೆಲ್ಲ ಒಂದು ಕಂಟೆಸ್ಟೆಂಟಾ, ಈ ರೀತಿ ಮಾಡೋದು ನನ್ನ ಒಂದು ವೃತ್ತಿಲಿ ನನಗೆ ಗೊತ್ತು, ನನಗೆ ಯಾವ ರೀತಿ ನಾನು ಬಿಗ್ ಬಾಸ್ನ ನಿಲ್ಲಿಸ್ಬೇಕು, ನಿಮ್ಮ ಒಂದು ಬಂಡವಾಳನ ಹೇಗೆ ಬಿಚ್ಚಿಡಬಹುದು, ಶೋ ಯಾವ ರೀತಿ ನಡೀತಾ ಇದೆ ಅಂತ ನಾನು ಎಲ್ಲವನ್ನ ಬಿಚ್ಚಿಟ್ಬಿಡ್ತೀನಿ, ನನಗೆ ಗೊತ್ತದು ಹೇಗೆ ಅಂತ ಒಂದು ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಾ ಇದ್ದಾರೆ ಇವರು. ಇನ್ನೊಂದ್ ಕಡೆ ಈ ಎಲ್ಲ ಕಂಟೆಸ್ಟೆಂಟು ಅವ್ರ ಬಗ್ಗೆ ಮಾತಾಡ್ತಿದ್ದಾರೋ ಯಾರ ಬಗ್ಗೆ ಮಾತಾಡ್ತಿದ್ದಾರೋ ಗೊತ್ತಿಲ್ಲ, ಬಟ್ ಒಟ್ನಲ್ಲಿ ಅವರು ನಗ್ತಾ ಇರೋದು, ಜೋರಾಗಿ ನಗ್ತಾ ಇರೋದಂತೂ ಕೇಳಿಸ್ತಾ ಇದೆ. ಸೊ ಒಂದ್ ಕಡೆ ಇವ್ರು ಏನ್ ಮಾಡ್ತಾ ಇದ್ದಾರೆ, ಜಗದೀಶು ನಾನು ಈ ಮನೆಯಲ್ಲಿ ಇರಲ್ಲ, ನನ್ನ ಗೇಮನ್ನ ನಾನು ಕ್ವಿಟ್ ಮಾಡ್ತೀನಿ, ಕ್ವಿಟ್ ಮಾಡಿ ಬಿಗ್ಬಾಸ್ ಏನು ಅನ್ನೋದನ್ನ ನಾನು ಜಗತ್ತಿಗೆ ಹೇಳ್ತೀನಿ, ನೀವೇನ್ ಮಾಡ್ತಾ ಇದ್ದೀರಾ, ನಿಮ್ಮ ಒಳಸಂಚು ಏನ್ ಮಾಡ್ತಾ ಇದ್ದೀರಾ ನೀವು, ಸೊ ಈ ರೀತಿ ಜನಗಳಿಗೆ ಮೋಸ ಮಾಡ್ತಿದ್ದೀರಾ, ನಿಮ್ಮ ಬಿಗ್ ಬಾಸ್ನ ಮೋಸದ ಒಂದು ಕಥೆಯನ್ನ ನಾನು ಬಿಚ್ಚಿಡ್ತೀನಿ, ಗೌರ್ಮೆಂಟ್ ಸ್ಟುಪಿಡ್ ಅಂತ ಎಲ್ಲ ಗೌರ್ಮೆಂಟ್ಗೂ ಬೈತಾ ಇದ್ದಾರೆ, ಬಿಗ್ ಬಾಸ್ಗೂ ಬೈತಾ ಇದ್ದಾರೆ, ಒಂದು ಕಡೆ ಕಂಟೆಸ್ಟೆಂಟ್ಗೂ ಬೈತಾ ಇದ್ದಾರೆ, ಒಂದ್ ಕಡೆ ನಾನು ಈ ಬಿಗ್ಬಾಸ್ ಮನೇಲೇ ಇರಲ್ಲ, ನನ್ನಂತವ್ರು ಇಲ್ಲಿ ಇರೋದಲ್ಲ, ನಾನ್ ಮನ್ಸ್ ಮಾಡಿದ್ರೆ ಈಗ ಶೋನೇ ರದ್ದು ಮಾಡ್ಬಿಡ್ತೀನಿ ಅಂದ್ರೆ ಬಿಗ್ಬಾಸ್ ಶೋನೇ ಅವರು ರದ್ದು ಮಾಡ್ಬಿಡ್ತಾರಂತೆ. ಸೊ ಈ ರೀತಿ ಆಕ್ರೋಶ ವ್ಯಕ್ತಪಡಿಸೋದು ನಿಮ್ಮ ಪ್ರಕಾರ ತಪ್ಪಲ್ವಾ? ಸೊ ಒಬ್ಬ ಕಂಟೆಸ್ಟೆಂಟ್ ಆಗಿ ಆ ಶೋ ಬಗ್ಗೆ ಎಲ್ಲ ತಿಳ್ಕೊಂಡು ಅವರು ಒಳಗಡೆ ಹೋಗಿರ್ತಾರೆ ಅಲ್ವಾ? ಸೊ ಈ ರೀತಿ ಅವರು ಒಳಗಡೆ ಹೋದ್ಮೇಲೆ ಈ ರೀತಿ ಮಾತಾಡೋದು ಎಷ್ಟು ಸರಿ ಅಲ್ವಾ?
ಈಗ ನಾವು ನೋಡೋ ಪ್ರೇಕ್ಷಕರಾಗಿ ಯೋಚನೆ ಮಾಡ್ಬೇಕಾಗತ್ತೆ. ಈಗ ಇವರು ಬಿಗ್ಬಾಸ್ ಬರಕ್ಕಿಂತ ಮುಂಚೆ ಇವ್ರಿಗೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಹೇಳಿ ಕಳ್ಸಿರ್ತಾರೆ ಅಲ್ವಾ? ಸೊ ಅದು ನಮ್ಗಿಂತ, ನಾವು ನೋಡೋರ್ಕಿಂತ ಹೆಚ್ಚಾಗಿ ಅವ್ರಿಗೆ ಒಬ್ಬ ಕಂಟೆಸ್ಟೆಂಟ್, ಒಬ್ಬ ಸ್ಪರ್ಧಿಗೆ ಗೊತ್ತಿರುತ್ತೆ ಬಿಗ್ಬಿಗ್ಬಾಸ್ ಯಾವ ರೀತಿ ನಡೆಸ್ತಾರೆ, ಯಾವ ರೀತಿ ಮನೆ ಒಳಗೆ ಹೋದ್ರೆ ಇರಬೇಕು, ನಾವ್ ಯಾವ ರೀತಿ ಇರಬೇಕು ಅಥವಾ ಬೇರೆಯವ್ರು ಯಾವ ರೀತಿ ಇರಬೇಕು ಅಂತ ಎಲ್ಲಾ ಕಂಟೆಸ್ಟೆಂಟ್ಗೂ ಅವರು ಹೇಳಿ ಕಳಿಸಿರ್ತಾರೆ ಅವರ ಬಿಗ್ಬಿಗ್ಬಾಸ್ ರೆಗ್ಯುಲೇಷನ್ ಏನು, ರೂಲ್ಸ್ ಏನು ಅನ್ನೋದನ್ನ. ಸೊ ಈ loyerjagadeesh ಅವರು ಯಾಕೆ ಹೀಗೆ ಮಾತಾಡ್ತಾ ಇದ್ದಾರೆ ಗೊತ್ತಿಲ್ಲ. ಬಿಗ್ಬಿಗ್ಬಾಸ್ ಎದುರಾಗ್ಬಿಟ್ಟಾರ ಅವ್ರು. ಅಂದ್ರೆ ಎಲ್ಲಾ ಕಂಟೆಸ್ಟೆಂಟು ಒಂದು ತರ ಆದ್ರೆ ಇವರೊಬ್ರೇ ಒಂದು ತರ ಆಗ್ಬಿಟ್ಟಿದ್ದಾರೆ ಇವಾಗ. ಅವರೆಲ್ಲ ಒಂದಾಗಿ ಇವ್ರಿಗೆ ಟಾರ್ಚರ್ ಕೊಡ್ತಾ ಇದ್ದಾರೋ ಗೊತ್ತಿಲ್ಲ, ಅಥವಾ ಇವರೇ ಅವ್ರಿಗೆ ಟಾರ್ಚರ್ ಕೊಡ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಈ ಒಂದು ಪ್ರೋಮೋದಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಜಗದೀಶ್ ಅವರು ನಾನು ಈ ಮನೇಲೇ ಇರಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅದು ಎಷ್ಟರ ಮಟ್ಟಿಗೆ ನಿಜ ಅಲ್ವಾ? ಈ ಪ್ರೋಮೋದಲ್ಲಿ ನಾವು ನೋಡೋದೇ ಒಂದಾಗಿರುತ್ತೆ, ಎಪಿಸೋಡ್ ಅಲ್ಲಿ ತೋರ್ಸೋದೇ ಒಂದಾಗಿರುತ್ತೆ ಅಲ್ವಾ? ಸೊ ಈ ರೀತಿ ತೋರಿಸ್ತಿರುವಂತ ಪ್ರೋಮೋ ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಸೊ ಏನ್ ನಡೀತಾ ಇದೆ, ಇವ್ರು ಹೊರಗಡೆ ಬರ್ತಾರಾ, ನಾನು quit ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಬಿಗ್ಬಿಗ್ಬಾಸ್ ಏನ್ ಡಿಸಿಷನ್ ತಗೋತಾರೆ ಅಂತ ಅಲ್ವಾ? ಸೊ ಇದೆಲ್ಲದ್ರ ಮಧ್ಯೆ ನಾವು ನೋಡೋ ಪ್ರೇಕ್ಷಕರಿಗೆ ಮಂಗನ್ ಮಾಡ್ತಾ ಇದ್ದಾರ ಇವರು. ಒಂದ್ ಕಡೆ ಅದೇ ತರ ಆಗ್ತಾ ಇದೆ. ಯಾಕೆ ಹೇಳಿ, ಬಿಗ್ಬಿಗ್ಬಾಸ್ ಅಂತ ಎಲ್ಲರೂ ಕೂಡ ಆಸೆ ಪಟ್ಟು kiccha sudeep ಬರ್ತಾರೆ, ಇವರೆಲ್ಲ ಆಟ ಆಡ್ತಾರೆ, ನಾವ್ ಅದನ್ನೆಲ್ಲ ನೋಡ್ತೀವಿ ಅಂತ ಒಂದ್ ಕಡೆ ಆಸೆ ಇಟ್ಕೊಂಡು ಕೂತಿರ್ತಾರೆ. ಸೊ ಈ ಕಂಟೆಸ್ಟ್ಗಳು ಒಬ್ಬೊಬ್ರೇ ಒಂದೊಂದ್ ಒಂದೊಂದ್ ರೀತಿ ಮಾತಾಡ್ತಾ ಇದ್ರೆ ನೋಡೋರ್ಗೆ ಏನ್ ಅನ್ಸುತ್ತೆ, ಸೊ ಇದೊಂದು ಶೋನಾ ಅಂತ ಎಲ್ರು ಕೂಡ ಬೈಯೋದು ಸಹಜ ಅಲ್ವಾ? ಸೊ ಅಲ್ಲಿ ಎಲ್ಲಾ ರೂಲ್ಸು ರೆಗ್ಯುಲೇಷನ್ ಅವರ ಒಂದು ಶೋದ ನಿಯಮ ಎಲ್ಲ ತಿಳ್ಕೊಂಡು ಹೋಗಿ ಈ loyerjagadeesh ಈಗ ಮಾತಾಡಿದ್ರೆ, ಸೊ ಇನ್ನು ಬೇರೆಯವ್ರು ಯಾವ ರೀತಿ ಮಾತಾಡಲ್ಲ ಅಲ್ವಾ? ಸೊ ಅದಕ್ಕೆ ಹೇಳೋದು, ಈ ಬಿಗ್ಬಿಗ್ಬಾಸ್ ಶೋ ಸ್ಕ್ರಿಪ್ಟೆಡ್ ಅಥವಾ ನಾರ್ಮಲ್ ಅವ್ರು ಹೇಗಿರ್ತಾರೆ ಹಾಗೆ ತೋರಿಸ್ತಾರ ಅನ್ನೋದು ಇನ್ನೂ ಕೂಡ ಜನರಲ್ಲಿ ಗೊಂದಲನೇ ಇದೆ. ಯಾರು ಕೂಡ ಇದುವರೆಗೂ ಎಲ್ಲೂ ಕೂಡ ಅದು ಬಾಯ್ ಬಿಟ್ಟಿಲ್ಲ, ಅದೇನು ಸ್ಕ್ರಿಪ್ಟೆಡ್ ಅದು ಅಂತ ಅಲ್ವಾ? ಸೊ ನಿಮ್ಗೂ ಕೂಡ ಅನ್ಸಿರುತ್ತೆ, ಇವ್ರು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಯಾವ ಏನಕ್ಕೆ ಮಾತಾಡ್ತಾ ಇದ್ದಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ ಇನ್ನೂ ಕೂಡ. ಆದ್ರೆ ಬಿಗ್ಬಾಸ್ನ ಬಗ್ಗೆ ಮಾತಾಡೋಕೆ ತಪ್ಪಲ್ವಾ? ಸೊ ಈಗ ಅವರೆಲ್ಲ ತಿಳ್ಕೊಂಡು ನಾನು ಅಲ್ಲಿ ಇರ್ತೀನಿ ಅಂತ ಹೇಳಿ ಹೋಗಿರ್ತಾರೆ. ಹೋದ್ಮೇಲೆ ಇವ್ರು ಯಾಕೆ ಈಗ ಮಾತಾಡ್ತಾ ಇದ್ದಾರೆ, ಅದೇ ಒಂದು ಇಲ್ಲಿ ಪ್ರಾಬ್ಲಮ್ ಆಗಿರೋದು ಅಲ್ವಾ? ಸೊ ಏನಪ್ಪ ಈ ಬಿಗ್ಬಿಗ್ಬಾಸ್ ಶೋ ಎಲ್ರಿಗೂ ಎರಡೇ ದಿನಕ್ಕೆ ಬೇಜಾರಾಗ್ತಾ ಇದೆ. ಯಾಕೆ ಹೇಳಿ, ಬರೀ ಜಗಳ ಮಾಡ್ತಾ ಇದ್ದಾರೆ, ಒಬ್ರು ಹೊಂದಾಣಿಕೆ ಇಲ್ಲ. ಸೊ ಈ ಕಡೆ ಸ್ವರ್ಗದವ್ರು ಒಂಥರ ಆಡ್ತಾ ಇದ್ರೆ, ಈ ಕಡೆ ನರಕದವ್ರು ಒಂಥರ ಆಡ್ತಾ ಇದ್ದಾರೆ. ಇವರಿಬ್ಬರ ಮಧ್ಯೆ ಈ loyerjagadeeshದೇ ಒಂಥರ ಆಟ ಆಡ್ಬಿಟ್ಟಿದೆ. ಅವ್ರೇನ್ ಕಾಂಟ್ರವರ್ಸಿ ಮಾಡ್ತಾ ಇದ್ದಾರೋ, ನಾನು ಇಲ್ಲಿ ಇರ್ಬೇಕು ಅಂತ ಮಾಡ್ತಾ ಇದ್ದಾರೋ, ಅಥವಾ ಜನಗಳ ದೃಷ್ಟಿಯಲ್ಲಿ ನಾನೇ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗ್ಬೇಕು ಅಂತ ಈ ತರ ಮಾಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಸೊ ಒಂದ್ ಕಡೆ ಸ್ವರ್ಗದ ನಿವಾಸಿಗಳಾಗಿರ್ಬೋದು, ಸ್ವರ್ಗದ ಸ್ಪರ್ಧಿಗಳಾಗಿರ್ಬೋದು, ಒಬ್ರು ಸಹಿತ ಇವರ ಪರವಾಗಿ ಇಲ್ಲ.
ಈ ಕಡೆ ನೋಡೋದಾದ್ರೆ ನರಕದ ಸ್ಪರ್ಧಿಗಳು ಇವರೆಲ್ಲ ತಂದ್ಕೊಟ್ಟು ಅವ್ರು ತಿನ್ನೋವರೆಗೂ ಅವರು ಕರೆಕ್ಟಾಗೇ ಇರ್ತಾರೆ ಇವ್ರ ಜೊತೆ. ಆಮೇಲೆ ಏನ್ ಮಾಡ್ತಾರೆ, ಇವರಿಗೆ ಉಲ್ಟಾ ಹೊಡೆದ್ಬಿಡ್ತಾರೆ. ಸೊ ಈ ತರ ಆಗ್ತಾ ಇದೆ ಬಿಗ್ಬಿಯಾಸ್ ಅಲ್ಲಿ. ಸೊ ಅವ್ರದೇ ಒಂದು ಶೈಲಿಲಿ ಅವ್ರು ಆಟ ಆಡ್ತಾ ಇದ್ದಾರೋ ಅಥವಾ ಬಿಗ್ಬಾಸ್ಗೆ ಒಂದು ಫ್ರ್ಯಾಂಕ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ಕ್ಯಾಮ್ರಾಗ್ ಬಂದು. ಯಾಕಂದ್ರೆ ನಿನ್ನೆ ದಿನ ಅವರು ಧನರಾಜ ಮತ್ತೆ ಮಂಜು ಅವರು ಫ್ರ್ಯಾಂಕ್ ಮಾಡಿದೆ ಅಂತ ಇವ್ರ ಮುಂದೆ ಹೇಳಿದ್ರು. ಸೊ ಅದು ಸಹಿತ ಒಂದ್ ದೊಡ್ಡ ಇಶ್ಯೂ ಮಾಡಿದ್ರು. ಸೊ ಈಗ ತಾವೇ ಫ್ರ್ಯಾಂಕ್ ಮಾಡ್ತಾ ಇದ್ದಾರೋ ಬಿಗ್ಬಾಸ್ಗೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಕ್ಯಾಮ್ರಾ ಮುಂದೆ ಬಂದು ನಾನು ಬಿಗ್ಬಿಯಾಸ್ ಮನೇನೆ ಉಡಿಸ್ ಮಾಡ್ತೀನಿ, ನನ್ನ ಲಾ ನನ್ನ ಹೆಸರು ಲಾಯರ್ ಜಗದೀಶ್ನೇ ಅಲ್ಲ, ನಾನು ನಿಮ್ಮ ಬಂಡವಾಳ ಎಲ್ಲ ಬಿಚ್ಚಾಕ್ತೀನಿ, ನೀವು ಯಾವ ರೀತಿ ನಡ್ಸ್ಕೊಡ್ತೀರಾ ಅಂತ ಇಲ್ಲಿ ಬಂದಿರೋರು ನಿಮ್ದೆಲ್ಲ ನಾನು ತೋರಿಸ್ತೀನಿ, ಹಾ ನಿಮ್ದೇನಿದೆ ಅಂತ ಎಲ್ಲವೂ ಒಂಥರ ಅವ್ರು ಏನೋ ಸ್ಕ್ರಿಪ್ಟೆಡ್ ನಡೆಸ್ತಾರೆ ಅಥವಾ ಏನೋ ಮಾಡಿದ್ದಾರೆ ಗೋಲ್ಮಾಲ್ ಅನ್ನೋ ತರ ಮಾತಾಡ್ತಾ ಇದ್ದಾರೆ ಈ ಲಾಯರ್ ಜಗದೀಶ್ ಅವರು. ಸೊ ಇನ್ನ ಇವರೆಲ್ಲರ ಮಧ್ಯೆ ಈ ಒಂದು ನರಕವಾಸಿಗಳದೇ ಒಂದಾದ್ರೆ, ಇನ್ನು ಸ್ಪರ್ಧಿಗಳದೇ ಒಂದಾದ್ರೆ, ಸೊ ಈ ಲಾಯರ್ ಜಗದೀಶ್ ಅವ್ರು ಯಾಕೆ ಹಿಂಗ ಆಡ್ತಾ ಇದ್ದಾರೆ ಅಂತ ಎಲ್ಲಾ ಪ್ರೇಕ್ಷಕ ಪ್ರೇಕ್ಷಕರ ತಲೆಯಲ್ಲೂ ಓಡಾಡ್ತಾ ಇದೆ ಅಲ್ವಾ? ಸೊ ಅದಕ್ಕೆ ಉತ್ತರ ಇವತ್ತಿನ ಒಂದು ಎಪಿಸೋಡ್ ನಲ್ಲಿ ಸಿಗುತ್ತೆ. ಹಾಗೇನೆ ಮುಂದಿನ ಒಂದು ಬಿಗ್ಬಿಯಾಸ್ ಅಪ್ಡೇಟ್ಸ್ಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ, ಹಾಗೆ ಲಾಯರ್ ಜಗದೀಶ್ ಅವರ ವರ್ತನೆ ನಿಮಗೂ ಕೂಡ ಬೇಸರ ತಂದಿದ್ರೆ ಅಥವಾ ಅವರ ವರ್ತನೆ ನಿಮಗೆ ಸರಿ ಅನ್ಸಿದ್ರೆ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಎಪಿಸೋಡ್ನೊಂದಿಗೆ, ಓಕೆನಾ?